ಹಾಯ್, ನಮಸ್ತೆ ಎಲ್ರಿಗೂ. Welcome back to Leela's channel. Friends, ಇವತ್ತು ಒಂದು ಅನಗನ್ನೆ ಸೊಪ್ಪಿಂದ ಸಡನ್ ಅಂತ, ಸಡನ್ ಅಂದರೆ ಇದರಲ್ಲಿ ಬರೋದೇ ಬಸ್ಸಾರು ಮಾಡೋಕ್ಕಷ್ಟೇ ಬರೋದು, ಬೇರೆ ಯಾವ ರೆಸಿಪಿ ರೆಸಿಪಿನೂ ಬರೋಲ್ಲ ಇದರಲ್ಲಿ. ಸೊ ಬಸ್ಸಾರನ್ನೇ ನಾವು ಎಷ್ಟು ಈಸಿಯಾಗಿ ಚೊಕ್ಕವಾಗಿ ಬೇಗ ಮಾಡ್ಬೋದು ಅಂತ ನಾನು ತೋರಿಸ್ತಾ ಇದ್ದೀನಿ. ಈ ಅನಗನ್ನೆ ಸೊಪ್ಪು ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಇದು ಕೆರೆ ಬದಿನಲ್ಲಿ ಸಿಗುತ್ತೆ, ಕೆರೆ ದಡದಲ್ಲಿ ಅಂತೀವಲ್ಲ ಹಾಗೆ ಗದ್ದೆ ಬದಿನಲ್ಲಿ ಸಿಗುತ್ತೆ ನೋಡಿ. ಇದು ಎಳೆ ಎಳೆದು ಈ ಥರ ಮುರಿದ್ರೆ ಈ ಥರ ಕಟ್ಟಾಗಬೇಕು. ಆ ಥರದ್ದು ಮಾತ್ರನೇ ನಾವು ಇಲ್ಲಿ ಅಡುಗೆಗೆ ಉಪಯೋಗಿಸ್ಬೇಕು ನೋಡಿ. ಇದು ನಾರಿದ್ದರೆ ಅದನ್ನು ಬಿಸಾಕಬೇಕು, ಅದು ಕಡ್ಡಿ ಕಡ್ಡಿ ಥರ ಬರುತ್ತೆ. ಅದಕ್ಕೆ ಇದಕ್ಕೆ ಕಡ್ಡಿ ಥರ ಇರುತ್ತಲ್ಲ, ಅದಕ್ಕೋಸ್ಕರನೇ ಇದಕ್ಕೆ ಕಡ್ಡಣಿಗೆ ಸೊಪ್ಪು ಅಂತ ಕೂಡ ಕರೀತಾರೆ ಇದಕ್ಕೆ. ನೋಡಿ, ಇಲ್ಲಿ ಎಳೆದು ಮುರಿದ್ರೆ ಹಾಗೆ ಕಟ್ಟಾಗಬೇಕು, ಆ ಥರದಷ್ಟೇ ಯೂಸ್ ಮಾಡ್ಕೋಬೇಕಾಗುತ್ತೆ. ಇದರಲ್ಲಿ ವೈಟ್ ವೈಟ್ ಇರುತ್ತಲ್ಲ, ಅದನ್ನೆಲ್ಲ ಕ್ಲೀನಾಗಿ ತೆಗೆದುಬಿಟ್ಟು ನೋಡಿ ಸೋಸಿ ತೊಳೆದು ಇಟ್ಕೊಂಡಿದ್ದೀನಿ ನಾನು. ಇದರಿಂದ ಈಗ ಸಡನ್ ಆಗುವಂತಹ ಬಸ್ಸಾರು ತುಂಬ ಈಸಿ ವಿಧಾನ ಇದು, ತುಂಬ ಬೇಗ ಆಗುತ್ತೆ. ಈ ಥರನೂ ಮಾಡ್ಬೋದು ನೋಡಿ ಬಸ್ಸಾರು ಅಂತ ತೋರಿಸ್ತಾ ಇದ್ದೀನಿ ನಾನು. ಕುಕ್ಕರಲ್ಲಿ ಕೂಗಿಸ್ಬಿಟ್ಟು ಬೇಳೆ ಎಲ್ಲ ಕಲಿಸ್ಕೋಬಾರ್ದು, ಆ ಥರ ನಾನು ಮಾಡೋದನ್ನು ತೋರಿಸ್ತೀನಿ. ಒಂದು ಕಪ್ ಬೇಳೆ ತೊಗೊಂಡಿದ್ದೀನಿ ನೋಡಿ. ಕುಕ್ಕರಲ್ಲಿ ನೀರು ಕಾಯಕ್ಕೆ ಇಟ್ಟಿದ್ದೀನಿ, ಬೇಳೆ ಕೂಡ ತೊಳೆದು ಅದರಲ್ಲಿ ಹಾಕ್ತಿದ್ದೀನಿ. ಈಗ ಈ ಸೊಪ್ಪು ಕೂಡ ಹೆಚ್ಕೊಂಡು ಇದರೊಳಗೆ ಹಾಕೋಣ. ಬಿಸಿಯಾಗಿದೆ ನೀರಷ್ಟೇ ಇನ್ನು. ನೋಡಿ, ಸೊಪ್ಪನ್ನು ಹೆಚ್ಚಿಬಿಟ್ಟು ಅದರಲ್ಲೇ ಹಾಕ್ತಿದ್ದೀನಿ. ಹಾಕ್ಬಿಟ್ಟು ಈಗ ಕುಕ್ಕರ್ಗೆ ಎಲ್ಲ ಸೊಪ್ಪನ್ನು ಒಂದು ವಿಷಲ್ ಕೂಗಿಸ್ಕೋಬೇಕಾಗುತ್ತೆ. ಜಾಸ್ತಿ ಕುಗ್ಸೋಕೆ ಹೋಗ್ಬಿಡಿ. ವಿಷಲ್ನ ಮಾತ್ರ ಬೇಗನೆ ಓಪನ್ ಮಾಡಬೇಕು ಇದು ಕುಕ್ಕರ್ನ. ಒಂದು ವಿಷಲ್ ಕೂಗಿ ಒಂದು ಎರಡು ನಿಮಿಷ ಅಷ್ಟೇ ತಣ್ಣಗಾಗಕ್ಕೆ ಬಿಡಬೇಕು. ಪಟ್ ಅಂತ ಗ್ಯಾಸ್ ಎಲ್ಲ ಹೋಗಿಸಿ ಓಪನ್ ಮಾಡಿಬಿಡ್ಬೇಕು. ಸೊಪ್ಪು ಸ್ವಲ್ಪ ಜಾಸ್ತಿ ಬೆಂದಿರುತ್ತೆ, ಬೇಳೆ ಕ ಪರ್ಫೆಕ್ಟಾಗಿ ಬೆಂದಿರುತ್ತೆ ನೋಡಿ ಇದರಲ್ಲಿ. ಈಗ ಲಿಡ್ ಕ್ಲೋಸ್ ಮಾಡಿದ್ದೀನಿ ನಾನು. ಒಂದು ವಿಷಲ್ ಆಯಿತು ನೋಡಿ. ಈಗ ಒಂದು ಎರಡು ನಿಮಿಷ ಬಿಡಬೇಕು ಕುಕ್ಕರ್ ಕೂಗಿ ಆದ ನಂತರ ಎರಡೇ ಎರಡು ನಿಮಿಷ ಬಿಟ್ಟು ಅದನ್ನು ಓಪನ್ ಮಾಡಿಬಿಡ್ಬೇಕು. ಈಗ ಅದರೊಳಗೆ ಅಷ್ಟರೊಳಗಡೆ ಮಸಾಲೆ ರುಬ್ಕೊತ ಇದ್ದೀನಿ ನೋಡಿ. ಬೆಳ್ಳುಳ್ಳಿ ಹಾಕಿದ್ದೀನಿ, ಕೊತ್ತಂಬರಿ ಸೊಪ್ಪು, ಈಸಿಯಾಗಿ ಮಾಡುವಂಥದ್ದು, ಹುಣಸೆಹಣ್ಣು ಬಸ್ಸಾರನ್ನ ಹೀಗೂ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಕಾಳು ಮೆಣಸು ಯಾವುದನ್ನು ನಾನು ಇಲ್ಲಿ ಹುರಿತಾ ಇಲ್ಲ. ಫಸ್ಟು ಜೀರಿಗೆ ಅದೆಲ್ಲ ಹಸಿ ಹಸಿ ಹಾಕ್ಕೊತ ಇದ್ದೀನಿ. ತೆಂಗಿನಕಾಯಿ ತುರಿ ನೋಡಿ ಒಂದು ಎರಡು ಚಮಚದಷ್ಟು, ಖಾರದ ಪುಡಿ ಒಂದು ಚಮಚ, ಅಚ್ಚ ಧನಿಯಾ ಪುಡಿ ಒಂದು ಚಮಚ. ಈಗ ಸೊಪ್ಪು ಹಾಕೋಬೇಕು, ಅದಕ್ಕೋಸ್ಕರ ನಾನು ಕುಕ್ಕರ್ ಓಪನ್ ಮಾಡ್ತಾಯಿದ್ದೀನಿ. ಇನ್ನು ಹಾಕೋಕ್ಕಿದೆ ಕೆಲವೊಂದು ಇಂಗ್ರೀಡಿಯೆಂಟ್ಸ್ನ ನೋಡಿ. ಇದು ಈಗ ಸೊಪ್ಪು ರುಬ್ಕೊಳ್ಳೋಕೆ ಸ್ವಲ್ಪ ಸೊಪ್ಪು ಬೇಳೆಯನ್ನು ಹಾಕೋಬೇಕಾಗುತ್ತೆ ನೋಡಿ. ಪರ್ಫೆಕ್ಟಾಗಿ ಬೆಂದಿದೆ. ಸೊಪ್ಪು ಸ್ವಲ್ಪ ಜಾಸ್ತಿನೇ ಬೆಂದಿದೆ, ಆದರೆ ಬೇಳೆ ಅಷ್ಟೊಂದು ಬೆಂದಿಲ್ಲ, ಕರೆಕ್ಟಾಗಿದೆ. ಬಸ್ಸಾರಿಗೆ ನಾವು ಯಾವ ಹದಕ್ಕೆ ಬೇಯಿಸ್ಕೊತೀವೋ ಅಷ್ಟೇ ಕರೆಕ್ಟಾಗಿ ಬೆಂದಿದೆ. ಬೇಳೆ ಮಾತ್ರ ಫುಲ್ ಕಲಿಸ್ಕೊಂಡಿಲ್ಲ ಬೇಳೆ ನೋಡಿ, ಕರೆಕ್ಟಾಗಿ ಬೆಂದಿದೆ. ಸೊಪ್ಪು ಮಾತ್ರ ಸ್ವಲ್ಪ ಜಾಸ್ತಿ ಬೆಂದಿದೆ ನೋಡಿ. ಈ ಇಷ್ಟೇ ಬೇಯಿಸಬೇಕು, ಚೆನ್ನಾಗಿರುತ್ತೆ ಪಲ್ಯ ಎಲ್ಲ. ಸೊ ನಾನಿಲ್ಲಿ ಇದಕ್ಕೆ ಉಪ್ಪು ಹಾಕಿಲ್ಲ ಆ್ಯಕ್ಚುಲಿ. ನಾನು ಕುಕ್ಕರಿಗೆ ನಾವು ಪಲ್ಯ ಮಾಡುವಾಗ ಪಲ್ಯಕ್ಕೆ, ಸಾರು ಮಾಡುವಾಗ ಸಾಂಬಾರಿಗೆ ಸಪ್ರೇಟ್ ಹಾಕ್ಕೊತಿದ್ವಿ. ಪಾತ್ರೆಯಲ್ಲಿ ಬೇಯಿಸೋದಾದರೆ ನಾನು ಉಪ್ಪು ಫಸ್ಟೇ ಹಾಕ್ತಿದ್ದೆ, ಪಲ್ಯಕ್ಕೆ ಮತ್ತೆ ಹಾಕ್ತಿರ್ಲಿಲ್ಲ ನಾನು. ಈಗ ಇಷ್ಟು ಸೊಪ್ಪನ್ನ ನಾನು ರುಬ್ಕೊಳ್ಳೋಕ್ಕೆ ಮಿಕ್ಸಿ ಜಾರಿಗೆ ಹಾಕ್ಕೊತ ಇದ್ದೀನಿ ನೋಡಿ. ಈಗ ನೋಡಿ, ಇದಕ್ಕೀಗ ಸ್ವಲ್ಪ ಅರಿಶಿನ ಹಾಕ್ಕೊಳ್ಳೋಣ. ಅರ್ಧ ಅರ್ಧ ಚಮಚ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ ನೋಡಿ. ಬೆಳ್ಳುಳ್ಳಿ, ಜೀರಿಗೆ, ಕಾಳು ಮೆಣಸು, ಖಾರದ ಪುಡಿ, ಅಚ್ಚ ಧನಿಯಾ ಪುಡಿ, ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಅರಿಶಿನ ಪುಡಿ ಮತ್ತು ಬೇಯಿಸಿರೋಂಥ ಸೊಪ್ಪು ಅಷ್ಟು ಹಾಕಿ ರುಬ್ಕೊಂಡಿದ್ದೀನಿ ನೋಡಿ. ರುಬ್ಬಿದ್ದು ಕೂಡ ಆಯಿತು. ಈಗ ಸಾಂಬಾರಿಗೆ ಒಗ್ಗರಣೆಗೆ ಇಡ್ತಾಯಿದ್ದೀನಿ. ಸ್ಟವ್ ಮೇಲೆ ಒಂದು ಚಮಚ ಆಯಿಲ್ ಹಾಕೋತಾ ಇದ್ದೀನಿ ನಾನು ಸಾಂಬಾರಿಗೆ. ಸಾಸಿವೆ ಒಗ್ಗರಣೆಗೆ, ಕರಿಬೇವು ಸೊಪ್ಪು ನೋಡಿ. ಈ ಥರ ಫ್ರೆಶ್ ಫ್ರೆಶ್ ಕರಿಬೇವು ಸೊಪ್ಪು ಹಾಕೋದ್ರಿಂದ ಒಳ್ಳೆ ಸ್ಮೆಲ್ ಬರುತ್ತೆ.
ನೋಡಿ, ಈರುಳ್ಳಿ ಒಂದು ಈರುಳ್ಳಿ ಹಾಕಿ ಒಂದು ಈರುಳ್ಳಿನ ಹೆಚ್ಚಿಬಿಟ್ಟು ಒಗ್ಗರಣೆ ಹಾಕ್ಕೊತಾ ಇದ್ದೀನಿ ನಾನು. ನೋಡಿ, ಚೆನ್ನಾಗಿ ಫ್ರೈ ಆಗಬೇಕು ಈರುಳ್ಳಿ ಒಗ್ಗರಣೆಯಲ್ಲಿ. ಆದರೆ ಎಲ್ಲನೂ ಹಸಿ ಹಸಿನೇ ಹಾಕಿ ರುಬ್ಕೊಂಡಿರೋದ್ರಿಂದ ರುಬ್ಬಿದ ರುಬ್ಬಿರುವಂತಹ ಮಸಾಲೆನ ನಾವು ಒಗ್ಗರಣೆಯಲ್ಲಿ ಬೇಯಿಸಲೇಬೇಕಾಗುತ್ತೆ. ನೋಡಿ, ಕುದಿಸ್ಬೇಕು. ಒಂದು ತರ್ಟಿ ಸೆಕೆಂಡಿನ ಅಥವಾ ಒಂದು ಒಂದು ನಿಮಿಷ ಲೋ ಲೋ ಫ್ಲೇಮಲ್ಲೇ ಇಟ್ಕೊಂಡು ಕುದಿಸ್ಕೋಬೋದು. ಚೆನ್ನಾಗಿ ಇದು ಸ್ವಲ್ಪ ಬೇಯಬೇಕು, ರುಬ್ಬಿರುವಂತಹ ಮಸಾಲೆ ಬೇಯಬೇಕು ಒಗ್ಗರಣೆಯಲ್ಲಿ. ಎಲ್ಲನೂ ಹಸಿ ಹಾಕ್ಕೊಂಡಿದ್ದೀವಿ, ಜೀರಿಗೆ ಕಾಳು ಮೆಣಸು ಎಲ್ಲ ಕೂಡ ಹಸಿ ಹಾಕ್ಕೊಂಡಿರೋದ್ರಿಂದ ಇಲ್ಲಿ ಹಸಿ ಮೆಣಸಿನ್ಕಾಯಿ ಯೂಸ್ ಮಾಡಿಲ್ಲ ನಾನು. ಖಾರದ ಪುಡಿ, ಹಸಿ ಧನಿಯಾ ಪುಡಿ ಯೂಸ್ ಮಾಡಿದ್ದೀನಿ. ನೋಡಿ, ಖಾರ ಕುದ್ದ ನಂತರ ನಾನು ಮಿಕ್ಸಿ ಜಾರ್ ತೊಳೆದು ಸ್ವಲ್ಪ ನೀರು ಹಾಕಿದ್ದೆ. ಈ ಬಸ್ತಿರುವಂತಹ ರಸ, ಸೊಪ್ಪು ಬೇಳೆ ಬೇಯಿಸಿದ್ನಲ್ಲ ಅದು ಬಸ್ತಿಟ್ಕೊಂಡಿದ್ನಲ್ಲ ಆ ರಸ ಕೂಡ ಹಾಕಿದ್ದಾಯಿತು. ನೀರು ನೋಡ್ಕೊಂಡು ಹಾಕ್ಕೊಳ್ಳಿ ನೀವು. ಇದು ಒಂದು ಎಂಟರಿಂದ ಹತ್ತು ಜನಕ್ಕಾಗೋಷ್ಟು ಸಾಂಬಾರು ಮಾಡ್ತಾಯಿದ್ದೀನಿ ನಾನು. ನಿಮಗೆ ಯಾವ ಹದಕ್ಕೆ ಬೇಕೋ ಅಷ್ಟು, ತುಂಬ ನೀರೆಲ್ಲ ಸುರಿಯೋಕೆ ಹೋಗ್ಬೇಡಿ. ಉಪ್ಪು ನೋಡಿ, ನಾನು ಮೊದಲು ಹಾಕಿರಲಿಲ್ಲ ಸೊಪ್ಪು ಬೇಯಿಸುವಾಗ, ಈಗ ಹಾಕ್ತಾಯಿದ್ದೀನಿ ಉಪ್ಪು. ಹಾಗಾಗಿ ಇಷ್ಟು ಬೇಕಾಗುತ್ತೆ. ಸೊಪ್ಪಿಗೂ ಅಷ್ಟೇ ಒಗ್ಗರಣೆ ಹಾಕುವಾಗ ಬೇಳೆ ಸೊಪ್ಪು ಏನು ಬೇಯಿಸಿಟ್ಟಿದ್ವೋ ಅದಕ್ಕೆ ಹಾಕೋಬೇಕಾಗುತ್ತೆ. ನಾನು ಬೇರೆ ಎಲ್ಲ ಸೊಪ್ಪು ಬಸ್ಸಾರು ಮಾಡುವಾಗ ನಾನು ತರಕಾರಿ ಅಥವಾ ಸೊಪ್ಪು ಯಾವುದೇ ಆಗಿರಲಿ ಹಾಕ್ತಾಯಿದ್ದೆ ಫಸ್ಟೇ ಬೇಯಿಸೋಕೆ ಮುಂಚೆಯೇ. ನೋಡಿ, ಸಾಂಬಾರನ್ನ ಬೇರೆ ಸ್ಟೌವಲ್ಲಿ ಇಟ್ಟಿದ್ದೀನಿ ಕುದಿಯೋಕ್ಕೆ. ನೋಡಿ, ಈಗ ಇಲ್ಲಿ ಪಲ್ಯಕ್ಕೆ ಒಗ್ಗರಣೆ ಇಟ್ಕೊತಿದ್ದೀನಿ. ಸಡನ್ ಆಗಬೇಕಲ್ವ ಇವತ್ತು, ನಾನು ಸಡನ್ ಮಾಡ್ತಾಯಿದ್ದೀನಿ ಅಡುಗೆ, ಹಾಗಾಗಿ ಒಂದು ಈಸಿಯಾದಂತಹ ವಿಧಾನ. ಸೊ ಇಲ್ಲಿ ನೋಡಿ, ಒಗ್ಗರಣೆಗೆ ಎರಡು ಚಮಚ ಆಯಿಲ್ ಹಾಕ್ಕೊಂಡಿದ್ದೀನಿ ನಾನು. ಪಲ್ಯಕ್ಕೆ ಸಾಸಿವೆ ಕರಿಬೇವು ಹಾಕಿದ್ದೀನಿ, ಹಸಿಮೆಣಸಿನ್ಕಾಯಿ ಕೂಡ ಹಾಕ್ಕೊಳ್ತಾಯಿದ್ದೀನಿ. ಇದು ಪಲ್ಯ ಮಾತ್ರ ಸೇಮ್ ಇರುತ್ತೆ, ಯಾವುದೇ ಬಸ್ಸಾರು ಮಾಡಿದ್ರು ಇದೇ ಥರನೇ ಪಲ್ಯ ಮಾಡ್ಕೊಳ್ಳೋದು. ಬೇಕಾದರೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕೋಬೋದು, ಬಟ್ ನಾವಿಲ್ಲಿ ಯಾವುದು ಯೂಸ್ ಮಾಡಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬಸ್ಸಾರಿಗೆ ಯಾವತ್ತು ಪಲ್ಯಕ್ಕೆ. ಸೊ ನೋಡಿ, ಇದೇ ಮೆಥಡೆಯ ಎಲ್ಲ ಬಸ್ಸಾರಿಂದು ಪಲ್ಯ ಇದೇ ಥರನೇ ಮಾಡೋದು. ಸಾಂಬಾರು ಮಾತ್ರ ಡಿಫ್ರೆಂಟ್ ಡಿಫ್ರೆಂಟ್ ಡಿಫ್ರೆಂಟು ನಾಲ್ಕೈದು ಥರ ಬಸ್ಸಾರು ಮಾಡ್ತೀನಿ ನಾನು. ನೋಡಿ, ಉಪ್ಪು ಹಾಕ್ತಿದ್ದೀನಿ ನೋಡಿ ನಾನು ಇವಾಗ ಒಗ್ಗರಣೆಗೆ ಹಾಕೋತಾ ಇದ್ದೀನಿ, ಯಾಕಂದರೆ ನಾನು ಸೊಪ್ಪು ಬೇಯಿಸುವಾಗ ಹಾಕಿಲ್ಲ. ಸೊ ನೋಡಿ, ಇಲ್ಲಿ ತೆಂಗಿನಕಾಯಿ ತೆಂಗಿನಕಾಯಿ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಯಾವುದೇ ಆಗಲಿ ಪಲ್ಯ ತುಂಬಾ ಚೆನ್ನಾಗಾಗುತ್ತೆ. ನಾನಿಲ್ಲಿ ಒಂದು ಹೋಳುಕಾಯಿನ ತುರಿದ್ಬಿಟ್ಟು ಹಾಕಿದ್ದೀನಿ. ಈಗ ಬಸ್ತಿಟ್ಟಿರುವಂತಹ ಬೇಳೆ ಸೊಪ್ಪನ್ನು ಕೂಡ ಹಾಕ್ಕೊಂಡು ಒಗ್ಗರಣೆಯಲ್ಲಿ ಮಿಕ್ಸ್ ಮಾಡಿದ್ರೆ ಪಲ್ಯ ರೆಡಿ ಆಯಿತು. ಸ್ವಲ್ಪ ಮೆತ್ತಗಿದೆ, ಸೊಪ್ಪು ಜಾಸ್ತಿ ಬೆಂದಿದೆ, ಹಾಗಾಗಿ ಬೇಳೆ ಮಾತ್ರ ಪರ್ಫೆಕ್ಟಾಗಿ ಬೆಂದಿದೆ. ಬಸ್ಸಾರಿಗೆ ನಾವು ಯಾವ ಹದಕ್ಕೆ ಬೇಯಿಸ್ಕೊತೀವೋ ಅಷ್ಟೇ ಬೆಂದಿದೆ ಅಷ್ಟೇ ಬೇಳೆ. ಸೊಪ್ಪು ಮಾತ್ರ ಸ್ವಲ್ಪ ಜಾಸ್ತಿ ಬೆಂದಿದೆ, ಸೊಪ್ಪಲ್ವ ಕುಕ್ಕರಲ್ಲಿ ಹಾಕಿರೋದಕ್ಕೆ ಸ್ವಲ್ಪ ಮೆತ್ತಗಾಗಿದೆ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಚಪಾತಿಗೆ ರೊಟ್ಟಿಗೆಲ್ಲ ಪಲ್ಯ ಬರುತ್ತೆ. ಸಾಂಬಾರು ಮಾತ್ರ ಮುದ್ದೆ ಅನ್ನಕ್ಕಷ್ಟೇ ಬರೋದು ಇದು ಬಸ್ಸಾರು. ಯಾವುದೇ ಬಸ್ಸಾರಾದರೂ ಅಷ್ಟೇ ಅಲ್ವಾ. ಪಲ್ಯ ಮಾತ್ರ ಚಪಾತಿ ಅಕ್ಕಿ ರೊಟ್ಟಿಗೆ ಚೆನ್ನಾಗಿರುತ್ತೆ. ಮತ್ತು ಬಸ್ಸಾರು ಈ ಮುದ್ದೆಗೆ ಅನ್ನಕ್ಕೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ನೋಡಿ, ಬೇಳೆ ಕರೆಕ್ಟಾಗಿ ಬೆಂದಿದೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಕರೆಕ್ಟಾಗಿ ನಾವು ಪಾತ್ರೆಯಲ್ಲಿ ಬೇಯಿಸ್ತೀವಲ್ಲ ಬಸ್ಸಾರಿಗೆ ಅಂತ, ಅದೇ ಥರ ಬೇಳೆ ಬೆಂದಿದೆ. ಸೊಪ್ಪು ಸ್ವಲ್ಪ ಮೆತ್ತಗಾಗಿದೆ, ಓಕೆ, ಪರವಾಗಿಲ್ಲ, ಏನು ಟೇಸ್ಟ್ ಏನು ಚೇಂಜ್ ಆಗಿರಲ್ಲ, ತುಂಬಾ ಚೆನ್ನಾಗಿರುತ್ತೆ. ಇನ್ನು ಸ್ವಲ್ಪ ಮೆತ್ತಗೆ ತಿನ್ನೋಂಥವ್ರಿಗಂತೂ ತುಂಬಾ ಚೆನ್ನಾಗಾಗಿರುತ್ತೆ. ನೋಡಿ, ರೆಡಿ ಆಯಿತು. ಒಂದು ನಿಮಿಷ ನಾನು ಲೋ ಹೀಟಲ್ಲೇ ಇಟ್ಬಿಟ್ಟು ಈ ಪಲ್ಯ ಕೂಡ, ಯಾಕಂದರೆ ಉಪ್ಪೆಲ್ಲ ಹತ್ಕೋಬೇಕಲ್ಲ ಅದಕ್ಕೆ, ಖಾರ ಉಪ್ಪು ಎಲ್ಲ ಅಂಟ್ಕೋಬೇಕಲ್ಲ, ಹಾಗಾಗಿ ಒಂದು ನಿಮಿಷ ಮುಚ್ಚಿಟ್ಟಿದ್ದೆ ನಾನು. ರೆಡಿ ಆಯಿತು ಪಲ್ಯ. ಈಗ ಸಾಂಬಾರು ಆ ಕಡೆ ಸ್ಟೌವಲ್ಲಿ ಕುದಿಯೋಕೆ ಇಟ್ಟಿದ್ದೀನಿ, ಕುದೀತಿದೆ. ಒಂದು ಐದು ನಿಮಿಷ ಕುದಿಸಿದ್ದೀನಿ ನೋಡಿ ಸಾಂಬಾರನ್ನ. ಮೀಡಿಯಮಲ್ಲೇ ಮೀಡಿಯಮ್ ಹೀಟಲ್ಲೇ ಇಟ್ಕೊಂಡು ಕುದಿಸಿದ್ದೀನಿ ನಾನು. ಕುದೀತಾ ಇದೆ ಈ ಕಡೆಗೂ, ಇನ್ನೂ ಸ್ಟವ್ ಆಫ್ ಮಾಡಿಲ್ಲ ನಾನು. ನೋಡಿ, ರೆಡಿಯಾಗಿದೆ ಸಾಂಬಾರು ಕೂಡ, ಪಲ್ಯ ಕೂಡ ರೆಡಿ. ಎಷ್ಟು ಬೇಗ ಆಯಿತು ನೋಡಿದ್ರಲ್ಲ ಫ್ರೆಂಡ್ಸ್. ಇದೊಂದು ಸುಲಭ ವಿಧಾನ, ನಾವು ಬಸ್ಸಾರು ಮಾಡುವಂತಹ ಸುಲಭ ವಿಧಾನ. ಬೇಗ ಅಂದರೆ ಬೇಗನೆ ಆಗುತ್ತೆ, ಅರ್ಜೆಂಟ್ ಇರುತ್ತೆ. ಕೆಲವೊಮ್ಮೆ ಸ್ಕೂಲಿಗೆಲ್ಲ ಮಕ್ಳಿಗೆ ಹೋಗೋಕ್ಕಿರ್ತಾರೆ, ಆಫೀಸ್ಗೆ ಹೋಗೋಕ್ಕಿರುತ್ತೆ. ಅಂಥ ಟೈಮಲ್ಲಿ ಸಡನ್ನಾಗಿ ಮಾಡಬೇಕು, ಬಸ್ಸಾರೇ ಮಾಡಬೇಕು. ಇಂಥ ಸೊಪ್ಪಿಂದ ಬೇರೆ ಯಾವ ಸಾರು ಮಾಡೋಕ್ಕೆ ಬರೋಲ್ಲ, ಆವಾಗ ಇದು ತುಂಬಾ ಉಪಯೋಗಕ್ಕೆ ಬರುತ್ತೆ. ಈ ಒಂದು ರೆಸಿಪಿ ನಿಮಗೆಲ್ಲ ಖಂಡಿತ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಖಂಡಿತ ಇಷ್ಟ ಆದರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಮತ್ತು ಮತ್ತೊಂದು ಒಳ್ಳೆಯ ವಿಡಿಯೋದೊಂದಿಗೆ ಮತ್ತೆ ನಾನು ನಿಮ್ಮ ಮುಂದೆ ಬರ್ತಾಯಿದ್ದೀನಿ. ಅಲ್ಲಿ ತನಕ take care, bye bye, thank you, thanks for watching.